Sugar check ಮಾಡಿದ್ವಿ, ಕಾಲ್ ಪ್ರಾಬ್ಲಮ್ ಇದೆ, ಕ್ಯಾನ್ಸರ್ ಅಂತ ಅವಾಗ ಗೊತ್ತಾಯ್ತು. ಇವಾಗ ಲೆನ್ಸ್ ಅಲ್ಲಿ ನೀರಿದೆ ಅಂದ್ರು, ನೀರು ರಿಮೂವ್ ಮಾಡಿದ್ವಿ. ಕ್ಯಾನ್ಸರ್ ರಿಪೋರ್ಟ್ ಬಂದ ತಕ್ಷಣ ನಾನು ಯೂಟ್ಯೂಬ್ ನೋಡಿದೆ, ಇಲ್ಲಿ ಬಂದು ಟ್ಯಾಬ್ಲೆಟ್ ತಗೊಂಡೆ, ರಿಪೋರ್ಟ್ ತೋರಿಸ್ಬಿಟ್ಟು ಮುಂಚೆಗಿಂತ ಪರವಾಗಿಲ್ಲ, ಚೆನ್ನಾಗಿದೆ. ನಮಸ್ತೆ ಪೇಷಂಟ್ ನಮ್ಮ ತಂದೆ, ಅವ್ರ ಹೆಸರು Magendran Ganapati ಅಂತ. ಅವ್ರ ವಯಸ್ಸು 65 ಆಗ್ತಾ ಇದೆ. ನಮಗೆ ಊರಲ್ಲಿ ಹಾಸ್ಪಿಟಲ್ ಹೋಗುವಾಗ ಶುಗರ್ ಚೆಕ್ ಮಾಡಿದ್ವಿ, ಕಾಲ್ ಪ್ರಾಬ್ಲಮ್ ಇದೆ. ಆವಾಗ ಸ್ಕ್ಯಾನ್ ತೆಗೆಯುವಾಗ ಲೆನ್ಸ್ ಅಲ್ಲಿ ನೀರಿದೆ ಅಂದ್ರು. ಸರಿ, ಅಲ್ಲಿ ನೀರು ರಿಮೂವ್ ಮಾಡಿದ್ವಿ. ಅಲ್ಲಿ ಆಗಲ್ಲ, ಬೇರೆ ಹಾಸ್ಪಿಟ್ಲ್ ಹೋಗಿ ತೋರಿಸಿ ಅಂದ್ರು. ಅಲ್ಲಿ ಸ್ಕ್ಯಾನಿಂಗ್ ಅಲ್ಲಿ ಪೆಟ್ ಸ್ಕ್ಯಾನ್, CT scan ಎಲ್ಲ ತಗೊಂಡಿದ್ವಿ. ಕ್ಯಾನ್ಸರ್ ಅಂತ ಅವಾಗ ಗೊತ್ತಾಯ್ತು. ಸ್ಮೋಕಿಂಗ್ ಎರಡು ಇತ್ತು. ಫಸ್ಟ್ ಸ್ಮೋಕಿಂಗ್ ಬಿಟ್ರು, ಇದು ಗೊತ್ತಾ ನೀರು ಲೆನ್ಸ್ ಇದೆ ಅಂದ್ಮೇಲೆ. ಆಮೇಲೆ ಈಗ ಕ್ಯಾನ್ಸರ್ ಅಂದ್ಮೇಲೆ ಅದು ಎರಡು ಬಿಡ್ತಾರೆ. ಕ್ಯಾನ್ಸರ್ ರಿಪೋರ್ಟ್ ಬಂದ ತಕ್ಷಣ ನಾನು ಯೂಟ್ಯೂಬ್ ನೋಡಿದೆ, ಇಲ್ಲಿ ಬಂದು ಟ್ಯಾಬ್ಲೆಟ್ ತಗೊಂಡೆ, ರಿಪೋರ್ಟ್ ತೋರಿಸ್ಬಿಟ್ಟು ಪರವಾಗಿಲ್ಲ, ಕೆಮ್ಮು ಎಲ್ಲ ಚೆನ್ನಾಗಿದೆ, ಊಟ ಮಾಡ್ತಾರೆ. ಫಸ್ಟ್ ಮುಂಚೆ ಊಟ ಮಾಡ್ತಾ ಇಲ್ಲ, ಈಗ 3 ಟೈಮ್ಸ್ ಊಟ ಮಾಡ್ತಾರೆ. ಈಗ ಪರವಾಗಿಲ್ಲ. ತಿರ್ಗಿ ಅದಕ್ಕೆ ಸೆಕೆಂಡ್ ಟೈಮ್ ಬಂದು ಡೋಸ್ ತಗೋಣ ಅಂತ ಬಂದಿದ್ದೀವಿ. ಪರವಾಗಿಲ್ಲ, ಔಷಧ ಕಮ್ಮಿ ಆಗಿದೆ, ಯಾರಿಗಿಲ್ಲ. ಇದೇ ಫಸ್ಟ್ ಟೈಮ್ ನಮ್ಮ ತಂದೆ ಬಂದಿರೋದು. ಚೆನ್ನಾಗಿದೆ, ಕಮ್ಮಿ ಆಗಿದೆ ನಮ್ಮ ತಂದೆಗೆ. ನನ್ನ ಪ್ರಕಾರ ಮುಂಚೆಗಿಂತ ಪರವಾಗಿಲ್ಲ, ಚೆನ್ನಾಗಿದೆ. ಅದಕ್ಕೋಸ್ಕರ ತಿರ್ಗಾ ರಿಟರ್ನ್ ಬಂದಿದ್ದೀನಿ. Thank you.